ಭಾರತೀಯ ಮೂಲದ ಅಮ್ಮ ಮಗನನ್ನ ಮನಸ್ಸಿಗೆ ಬಂದಂತೆ ಚುಚ್ಚಿ ಚುಚ್ಚಿ ಮರ್ಡರ್ ಮಾಡಿದ್ರು. ಇಡೀ ಮನೆಯ ತುಂಬೆಲ್ಲ ರಕ್ತದ ಓಕುಳಿ. ಈ ಕೋಲ್ಡ್ ಮರ್ಡರ್ ಆಗಿ ಎಂಟು ವರ್ಷಗಳೇ ಗತಿಸಿ ಹೋಗಿದೆ. ಆದರೆ ಅಮೆರಿಕದಲ್ಲಿ ಅಷ್ಟೊಂದು ಭೀಕರವಾಗಿ ಅಮ್ಮ ಮಗನನ್ನ ಕೊಂದು ಹಾಕಿದವರು ಯಾರು ಅನ್ನೋದು ಮಾತ್ರ ನಿಗೂಢವಾಗಿತ್ತು. ಇಷ್ಟು ವರ್ಷ ಕಳೆದರೂ ಯಾವ ಸುಳಿವು ಕೂಡ ಸಿಕ್ಕಿರಲಿಲ್ಲ. ಬಹುತೇಕ ಎಲ್ಲರೂ ಆ ಪ್ರಕರಣವನ್ನ ಮರೆತೇ ಹೋಗಿದ್ರು. ಆದರೆ ನ್ಯೂ ಜೆರ್ಸಿಯ ಪೊಲೀಸರು ಮಾತ್ರ ನಿರಂತರವಾಗಿ ಅದರ ಹಿಂದೆ ಕೆಲಸ ಮಾಡ್ತಿದ್ರು. D N A ಮೂಲಕ ಸಿಕ್ಕ ಸಣ್ಣ ಸುಳಿವು ಇಡೀ ಪ್ರಕರಣಕ್ಕೆ ದೊಡ್ಡ ಟ್ವಿಸ್ಟ್ ಕೊಡ್ತು. ಪ್ರಮುಖ ಆರೋಪಿ ಭಾರತಕ್ಕೆ ಪರಾರಿಯಾಗಿರೋದು ಪತ್ತೆಯಾಗಿದೆ. ಈಗ ಪೊಲೀಸರು ಮತ್ತೆ ಆಕ್ಟಿವ್ ಆಗಿದ್ದು ಆತನನ್ನ ಅಮೆರಿಕಕ್ಕೆ ಎಳೆದು ತರೋಕೆ ಎಲ್ಲ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಪೊಲೀಸರು ನಡೆಸಿದ ರೋಚಕ ಕಾರ್ಯಾಚರಣೆ, ಸಣ್ಣ ಸುಳಿವು ಕೂಡ ಹೇಗೆ ಕೇಸ್ ಬ್ರೇಕ್ ಮಾಡೋಕೆ ಅನುಕೂಲ ಆಯಿತು ಅನ್ನೋ ಸಂಪೂರ್ಣ ವಿವರ ಇಲ್ಲಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ನಡೆದ ಕೇಸ್ ಮತ್ತೆ ಓಪನ್. ನ್ಯೂ ಜೆರ್ಸಿಯಲ್ಲಿ ಅಮ್ಮ ಮಗನ ಭೀಕರ ಹತ್ಯೆ. ಅಮೆರಿಕದ ನ್ಯೂ ಜೆರ್ಸಿ ರಾಜ್ಯದ ಮೇಪಲ್ ಶೇಡ್ನಲ್ಲಿ ಎರಡ್ ಸಾವಿರದ ಹದಿನೇಳರ ಮಾರ್ಚ್ನಲ್ಲಿ ನಡೆದ ಘಟನೆ ಇದು. ಮೂವತ್ತೆಂಟು ವರ್ಷದ ಶಶಿಕಲಾ ನರ್ರಾ ಮತ್ತು ಅವರ ಮುದ್ದಾದ ಆರು ವರ್ಷದ ಮಗ ಅನೀಶ್ ಕೆಲಸ ಮುಗಿಸಿ ಮನೆಗೆ ಬಂದ ಶಶಿಕಲಾ ಅವರ ಗಂಡನಿಗೆ ಕಂಡ ಆ ದೃಶ್ಯ ಅತ್ಯಂತ ಭೀಕರವಾಗಿತ್ತು. ಕೂಡಲೇ ಪೊಲೀಸರಿಗೆ ಮಾಹಿತಿ ಕೊಟ್ಟರು. ಇನ್ವೆಸ್ಟಿಗೇಷನ್ ಮಾಡೋಕೆ ಬಂದ ತನಿಖಾಧಿಕಾರಿಗಳಿಗೂ ಆ ಮನೆಯಲ್ಲಿ ಕಂಡ ಕ್ರೈಮ್ ಸೀನ್ ಅತ್ಯಂತ ಬರ್ಬರ ಮತ್ತು ಭಯಾನಕವಾಗಿತ್ತು ಅಂತ ವಿವರಿಸಿದ್ರು. ತಾಯಿ ಮತ್ತು ಮಗುವಿನ ದೇಹದ ಮೇಲೆ ಹಲವು ಬಾರಿ ಇರಿದ ಗಾಯಗಳಿದ್ವು. ಹಾಗೆ ಅವರು ಕೊಲೆಯಾಗೋದಕ್ಕೂ ಮುಂಚೆ ಆಗಂತಕನ ಎದುರು ರಕ್ಷಣೆಗಾಗಿ ಹೋರಾಡಿದ್ರು ಅನ್ನೋದು ಅವರ ದೇಹದಲ್ಲಿದ್ದ ಗಾಯಗಳು ಸಾರಿ ಹೇಳ್ತಿದ್ವು. ಇಂಥ ಒಂದು ಅಮಾನುಷ ಕೃತ್ಯದಿಂದ ಅಲ್ಲಿನ ಇಡೀ ಸಮುದಾಯವು ನಡುಗಿ ಹೋಗಿತ್ತು. ಮೇಪಲ್ ಶೇಡ್ ಪೊಲೀಸ್ ಮುಖ್ಯಸ್ಥ ಮಾತನಾಡಿ, ನಮ್ಮ ಪಟ್ಟಣದಲ್ಲಿ ನಡೆದ ಈ ನಿರ್ದಯ ಕೊಲೆಗಳು ಸಮುದಾಯದ ಆತ್ಮವನ್ನೇ ಅಲುಗಾಡಿಸಿವೆ. ತಾಯಿ ಮತ್ತು ಆರು ವರ್ಷದ ಮಗು ತಮ್ಮ ಕೊನೆಯ ಕ್ಷಣದವರೆಗೂ ಜೀವ ಉಳಿಸ್ಕೊಳ್ಳೋಕೆ ಹೋರಾಡಿದ್ದ ದೃಶ್ಯಗಳು ಕಣ್ಣಿಗೆ ಕಟ್ಟುವಂತಿವೆ ಅಂತ ಹೇಳಿದ್ರು. ಈ ಡಬಲ್ ಮರ್ಡರ್ ಪ್ರಕರಣ ಪೊಲೀಸರಿಗೂ ಕೂಡ ಒಂದು ಸವಾಲಾಗಿತ್ತು. ಹತ್ಯೆಯನ್ನ ಮಾಡಿದವನು ಯಾರು, ಹತ್ಯೆಗೆ ಕಾರಣ ಏನು ಅನ್ನೋದು ದೊಡ್ಡ ಪ್ರಶ್ನೆಯಾಗಿ ಉಳಿದಿತ್ತು. ತನಿಖೆ ಆರಂಭವಾಯಿತು. ಕೊಲೆಯಾದ ಎರಡು ವರ್ಷಗಳ ನಂತರ ವಿಧಿವಿಜ್ಞಾನ ವಿಶ್ಲೇಷಣೆಯು ಒಂದು ಪ್ರಮುಖ ಸುಳಿವನ್ನು ಕೊಡ್ತು. ಕೊಲೆ ನಡೆದ ಸ್ಥಳದಲ್ಲಿ ಸಿಕ್ಕ ರಕ್ತದ ಮಾದರಿ ಮೃತ ನರ್ರಾ ಕುಟುಂಬದ ಯಾರೊಬ್ಬರ ರಕ್ತಕ್ಕೂ ಹೊಂದಾಣಿಕೆಯಾಗಿರಲಿಲ್ಲ. ಇದರ ಅರ್ಥ ಕೊಲೆಗಡುಕನು ಕೂಡ ಆ ಮನೆಯಲ್ಲಿ ಗಾಯಗೊಂಡಿದ್ದ ಮತ್ತು ಆ ರಕ್ತದ ಕಲೆ ಹಂತಕನದ್ದೇ ಆಗಿತ್ತು. ಅದರಿಂದಾಗಿ ತನಿಖೆಯ ದಿಕ್ಕು ಬದಲಾಯಿತು. ಅನುಮಾನ ಹೊರಗಿನ ವ್ಯಕ್ತಿಯ ಕಡೆಗೆ ತಿರುಗಿತು. ಆ ಅಪರಿಚಿತ ವ್ಯಕ್ತಿ ಭಾರತೀಯ ಮೂಲದ ನಜೀರ್ ಹಮೀದ್ ಅನ್ನೋದು ಗೊತ್ತಾಯ್ತು. ಹತ್ಯೆ ನಡೆದ ಸಮಯದಲ್ಲಿ ಹಮೀದ್ ಯುಎಸ್ ವೀಸಾದಲ್ಲಿ ಕೆಲಸ ಮಾಡ್ತಿದ್ರು ಮತ್ತು ಮೃತರ ಮನೆಯಿಂದ ಸ್ವಲ್ಪ ದೂರದಲ್ಲೇ ವಾಸ ಮಾಡ್ತಿದ್ರು. ಆತ ಶಶಿಕಲಾ ನರ್ರಾ ಅವರ ಗಂಡನ ಸಂಸ್ಥೆಯಲ್ಲಿ ಸಹೋದ್ಯೋಗಿಯಾಗಿದ್ರು. ಹಮೀದ್ ಬಗ್ಗೆ ಶಂಕೆ ವ್ಯಕ್ತವಾಗ್ತಿದ್ದಂತೆ ಪೊಲೀಸರು ಆತನ ಹಿಸ್ಟರಿ ಕೆದಕೋಕೆ ಶುರು ಮಾಡಿದ್ರು. ಕೊಲೆ ನಡೆದ ಕೇವಲ ಆರು ತಿಂಗಳಲ್ಲೇ ನಜೀರ್ ಹಮೀದ್ ಯುಎಸ್ ತೊರೆದು ಭಾರತಕ್ಕೆ ವಾಪಸ್ಸಾಗಿದ್ದ.
ಇದು ತನಿಖಾಧಿಕಾರಿಗಳ ಅನುಮಾನವನ್ನ ಮತ್ತಷ್ಟು ಹೆಚ್ಚು ಮಾಡ್ತು. ಲ್ಯಾಪ್ಟಾಪ್ನಿಂದ ಸಿಕ್ತು ಕೊಲೆಗೆ ಪ್ರೂಫ್. ಭಾರತದಲ್ಲಿನ ಹಂತಕನಿಗೆ ಯುಎಸ್ ಗಾಳ. ನಜೀರ್ ಹಮೀದ್ ಭಾರತದಲ್ಲಿ ನೆಲೆಸಿದ್ದಾನೆ ಅಂತ ತಿಳಿದ ನಂತರ ಬರ್ಲಿಂಗ್ಟನ್ ಕೌಂಟಿ ಪ್ರಾಸಿಕ್ಯೂಟರ್ ಕಚೇರಿಯ ಲೆಫ್ಟಿನೆಂಟ್ ತಮ್ಮ ತನಿಖೆಯನ್ನ ಭಾರತದವರೆಗೂ ವಿಸ್ತರಿಸಿದ್ರು. ಯುಎಸ್ ಫೆಡರಲ್ ಸರ್ಕಾರ ಮತ್ತು ಭಾರತೀಯ ಅಧಿಕಾರಿಗಳ ಸಹಯೋಗದೊಂದಿಗೆ ಹಮೀದ್ನಿಂದ DNA ಮಾದರಿಯನ್ನ ನೇರವಾಗಿ ಪಡೆಯೋಕೆ ಪ್ರಯತ್ನಿಸಲಾಯಿತು. ಆದರೆ ನಜೀರ್ ಹಮೀದ್ ಆ ಮನವಿಯನ್ನ ತಿರಸ್ಕರಿಸಿದ್ರು. ನ್ಯಾಯಾಂಗ ಪ್ರಕ್ರಿಯೆಗಳ ಮೂಲಕ ಅಧಿಕೃತವಾಗಿ ಕೇಳಿದ್ರೂ ಆತ ತನ್ನ DNA ಪರೀಕ್ಷೆಗಾಗಿ ಮಾದರಿಯನ್ನು ಕೊಡೋಕೆ ಒಪ್ಪಲೇ ಇಲ್ಲ. ಆರೋಪಿ ಏನನ್ನೋ ಮರೆಮಾಚೋಕೆ ಪ್ರಯತ್ನ ಮಾಡ್ತಿದ್ದಾನೆ ಅನ್ನೋದು ತನಿಖಾಧಿಕಾರಿಗಳಿಗೆ ಸ್ಪಷ್ಟವಾಯಿತು. ಪರೀಕ್ಷೆಗೆ ಸ್ಯಾಂಪಲ್ ಕೊಡೋಕೆ ಹಮೀದ್ ನಿರಾಕರಿಸಿದ್ರೂ ತನಿಖೆ ಮುಂದುವರಿತು. ಕೊಲೆ ನಡೆದು ಏಳು ವರ್ಷಗಳ ನಂತರ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ತನಿಖಾಧಿಕಾರಿಗಳು ನ್ಯಾಯಾಲಯದ ಒಂದು ಮಹತ್ವದ ಆದೇಶವನ್ನ ಪಡೆದುಕೊಂಡ್ರು. ಆ ಆದೇಶದ ಮೂಲಕ ಭಾರತದಲ್ಲಿರುವ ನಜೀರ್ ಹಮೀದ್ ಕೆಲಸ ಮಾಡ್ತಿದ್ದ ಕಂಪನಿಯಿಂದ ಆತನಿಗೆ ನೀಡಲಾಗಿದ್ದ ಲ್ಯಾಪ್ಟಾಪ್ ಅನ್ನ ವಶಪಡಿಸಿಕೊಳ್ಳಲಾಯಿತು. ಆ ಲ್ಯಾಪ್ಟಾಪ್ ಅನ್ನೇ ಸ್ಯಾಂಪಲ್ ಆಗಿ ಸೂಕ್ಷ್ಮ ವಿಶ್ಲೇಷಣೆ ನಡೆಸಲಾಯಿತು. ಅಂತಿಮವಾಗಿ ಲ್ಯಾಪ್ಟಾಪ್ನಿಂದ DNA ಪರೀಕ್ಷೆಗಾಗಿ ಮಾದರಿಯನ್ನ ಪಡೆಯೋಕೆ ಸಾಧ್ಯವಾಯಿತು. ಆ ಮಾದರಿಯಿಂದ ಕೊಲೆ ನಡೆದ ಸ್ಥಳದಲ್ಲಿ ಸಿಕ್ಕಿದ್ದ ಅಪರಿಚಿತ ರಕ್ತದ ಕಲೆಯ ಡಿಎನ್ಎಗೆ ಸಂಪೂರ್ಣವಾಗಿ ಹೊಂದಿಕೆ ಆಯಿತು. ಏಳು ವರ್ಷಗಳು ತನಿಖಾಧಿಕಾರಿಗಳನ್ನ ಕಾಡ್ತಿದ್ದ ಪ್ರಶ್ನೆಗೆ ಸಿಕ್ಕಿದ ನಿರ್ಣಾಯಕ ಉತ್ತರ ಅದಾಗಿತ್ತು. ನಜೀರ್ ಹಮೀದೆ ಹಂತಕ ಅನ್ನೋದು ಸಾಬೀತಾಯಿತು. ಆದರೆ ಕೊಲೆಗೆ ನಿಖರವಾದ ಕಾರಣ ಅಥವಾ ಮೋಟಿವ್ ಇನ್ನೂ ಗೊತ್ತಾಗಿಲ್ಲ. ಆದರೆ ಶಶಿಕಲಾ ನರ್ರಾ ಅವರ ಗಂಡನ ಮೇಲೆ ಹಮೀದ್ ವೈಯಕ್ತಿಕ ದ್ವೇಷ ಹೊಂದಿದ್ದ, ಅವರನ್ನ ದೀರ್ಘಕಾಲದವರೆಗೆ ಹಿಂಬಾಲಿಸಿದ್ದ ಅಂತ ತನಿಖಾಧಿಕಾರಿಗಳು ತಿಳಿಸಿದ್ದಾರೆ. ಈಗ ನಜೀರ್ ಮೇಲೆ ಕೊಲೆ ಮತ್ತು ಇತರ ಸಂಬಂಧಿತ ಅಪರಾಧಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಯುಎಸ್ ಅಧಿಕಾರಿಗಳು ಆತನನ್ನ ಬಂಧಿಸಿ ವಿಚಾರಣೆಗಾಗಿ ಭಾರತದಿಂದ ಅಮೆರಿಕಕ್ಕೆ ಹಸ್ತಾಂತರ ಮಾಡೋಕೆ ಎಲ್ಲ ಕಾನೂನು ಪ್ರಕ್ರಿಯೆಗಳನ್ನ ಆರಂಭ ಮಾಡಿದ್ದಾರೆ. ಸತ್ಯ ಎಷ್ಟೇ ವರ್ಷಗಳು ಕಳೆದ್ರೂ ಆಚೆ ಬಂದೇ ಬರುತ್ತೆ ಅನ್ನೋದಕ್ಕೆ ಈ ಪ್ರಕರಣವು ಸಾಕ್ಷಿಯಾಗಿದೆ. ಏಳರಿಂದ ಎಂಟು ವರ್ಷಗಳ ನಂತರವೂ ಪೊಲೀಸ್ ಮತ್ತು ಪ್ರಾಸಿಕ್ಯೂಟರ್ ಕಚೇರಿಗಳು ನಡೆಸಿದ ಈ ನಿರಂತರ ಪ್ರಯತ್ನದಿಂದ ತಾಯಿ ಮತ್ತು ಮಗುವಿನ ಸಾವಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆ ಇಟ್ಟಾಗಿದೆ. ಭಾರತದಿಂದ ನಜೀರ್ ಹಮೀದ್ ಹಸ್ತಾಂತರ ಯಾವಾಗಾಗುತ್ತೆ ಮತ್ತು ನ್ಯಾಯಾಲಯದಲ್ಲಿ ಆತನಿಗೆ ಏನು ಶಿಕ್ಷೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡಬೇಕಿದೆ.